ವೀಕ್ಷಕರೇ ನೋಡಿ, ಇದು ಕೋಕೋ ಹಣ್ಣು ಇಲ್ಲಿದೆ ನೋಡಿ, ಇದು ಕೋ ಕೋ ಗಿಡ. ಇದು ದಕ್ಷಿಣ ಅಮೇರಿಕಾದಿಂದ ನಮ್ಮ ಭಾರತೀಯ ಮಲೆನಾಡು ಪ್ರದೇಶಕ್ಕೆ ಬಂದು ಈಗ ಎಲ್ಲರ ತೋಟಗಳಲ್ಲೂ ಹೇರಳವಾಗಿದೆ. ಈ ಹಣ್ಣು ತುಂಬ ಯೂಸ್ಫುಲ್ ಇದೆ ನಮ್ಮ ದೇಹದ, ಅಂದರೆ ನಮ್ಮ ಬಾಡಿಗೆ ತುಂಬ ಯೂಸ್ಫುಲ್ ಇದೆ. ಈ ರಕ್ತ ಹೆಪ್ಪುಗಟ್ಟುತ್ತೆ ಅಂತ ಹೇಳ್ತಾರಲ್ಲ, ಕೆಲವೊಬ್ಬರಿಗೆ ಈ ರಕ್ತ ಹೆಪ್ಪುಗಟ್ಟಿ ಪಾರ್ಶ್ವವಾಯು ಆಗೋದು ಅಥವಾ ಹೃದಯ ವೈಫಲ್ಯ ಆಗೋದೆಲ್ಲ ಆಗುತ್ತಲ್ಲ, ಅಂಥವರು ಈ ಕೋಕೋ ಹಣ್ಣನ್ನು ತಿಂದರೆ ಅವರಿಗೆ ತುಂಬ ಒಳ್ಳೆದಿದೆ. ಮತ್ತು ಸಕ್ಕರೆ ಮತ್ತು ಕೊಬ್ಬಿನಂಶ ಇದರಲ್ಲಿ ಹೆಚ್ಚು ಇರೋದ್ರಿಂದ ಇದು ಮಧುಮೇಹ ಮತ್ತು ತೂಕವನ್ನು ಇಳಿಸ್ಕೋಬೇಕು ಅಂತ ಯಾರು ಟ್ರೈ ಮಾಡ್ತಿದ್ದೀರಾ ಅವರಿಗೆ ತುಂಬ ಯೂಸ್ಫುಲ್ ಇದೆ. ನೋಡಿ, ಇದು ಹಣ್ಣು, ಇದನ್ನು ಈಗ ನಾನು ಹೊಡಿತೀನಿ ನೋಡಿ. ಇದು ರಕ್ತ ಸಂಚಲನಕ್ಕೆ ಮತ್ತು ಮೆದುಳಿನ ಆರೋಗ್ಯಕ್ಕೆ ತುಂಬ ಯೂಸ್ಫುಲ್ ಅಂತಾನೂ ಕೂಡ ಹೇಳ್ತಾರೆ. ಇದನ್ನು ನಾವು ತಿನ್ನೋದ್ರಿಂದ ಇದು ರೋಗ ನಿರೋಧಕ ಶಕ್ತಿಯನ್ನು ನಮಗೆ ಜಾಸ್ತಿ ಮಾಡುತ್ತೆ. ನೋಡಿ ಹೆಂಗಿದೆ. ನಿಮಗೆಲ್ಲ ಕೋಕೋ ಹಣ್ಣು ಸಿಕ್ಕರೆ ದಯವಿಟ್ಟು ತಿನ್ನಿ. ಯಾರಾದರೂ ತೂಕ ಇಳಿಸ್ಕೋಬೇಕು, ಮಧುಮೇಹ ನಿಯಂತ್ರಣದಲ್ಲಿ ಇರಬೇಕು ಅಂತ ಹೇಳಿದ್ರೆ ಇದನ್ನು ನೀವು ತಿನ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಚಾಕ್ಲೇಟ್ ತಯಾರಿಕೆಯಲ್ಲಿ ಇದನ್ನು ಜಾಸ್ತಿ ಯೂಸ್ ಮಾಡ್ತಾರೆ.